ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎಲ್ಲ ಕೆಲಸ ಮುಗೀತ್ರಿ ನಂದು. ಬೆಳಗ್ಗೆ ಎಲ್ಲ ಬಾಗ್ಲ ಕಸ ಹೊಡೆಯೋದು, ಪ್ರತಿಯೊಂದು ಎಲ್ಲ ಕೆಲಸ ಮಾಡ್ಕೊಂಡು ಈಗ ಒಳಗೆ ಬಂದು ನೋಡ್ರಿ, ಈಗ ತಿಂಡಿ ಮಾಡಾಕ ರೆಡಿ ಮಾಡಾಕತ್ತೀನಿ. ರೊಟ್ಟಿ ಹಿಟ್ಟು ಜಿಗಿಟ್ಟು ತಿರುವಿಟ್ಟನೀಗ. ಈಗ ತೋಸಿದ ಮಂಡಕ್ಕಿ ಮಾಡಿದ್ರಾತಂತೇಳಿ ತೋಸಿದ ಮಂಡಕ್ಕಿನ ಮಾಡಾಕತ್ತ ನೋಡ್ರಿ ನಾಷ್ಟಕ್ಕೆ. ಲಂಚ್ ಬಾಕ್ಸಿಗೆ ಚಿತ್ರಾನ್ನ ಮಾಡಿದ್ರಾತ ಅಂಥೇಳಿ ಸ್ವಲ್ಪ ಚಿತ್ರಾನ್ನ ಮಾಡಿ ಲಂಚ್ ಬಾಕ್ಸಿಗೆ ಹಾಕಿ ಈಗ ಅವ್ರಿಗೆ ಈಗ ತೋಸಿದ ಮಂಡಕ್ಕಿನ ಮಾಡಾಕತ್ತೀನಿ. ತೋಸಿದ ಮಂಡಕ್ಕಿನ ಯಾಕಂದ್ರೆ ದಿವ್ಸಾನು ಬೇರೆ ಬೇರೆ ನಾಷ್ಟನ ಆಗಿತ್ತು, ಹೀಗಾಗಿ ತೋಸಿದ ಮಂಡಕ್ಕಿನ ಮಾಡಿದ್ರಾತು ಇವತ್ತು ಅಂಥೇಳಿ ಸ್ವಲ್ಪ ಸಿಂಪಲ್ಲಾಗಿ ತೋಸಿದ ಮಂಡಕ್ಕಿನ ಮಾಡಾಕತ್ತೇನೆ ರೀ. ಬೇರೆ ಅಂದ್ರೆ ಮತ್ತಿನ್ನು ಇವತ್ತಿಗೆ ಸ್ವಲ್ಪ ರೊಟ್ಟಿನ ಸ್ವಲ್ಪ ಜಾಸ್ತಿನ ಮಾಡಾವದವು. ಯಾಕಂತಂದ್ರೆ ಪಿತೃಪಕ್ಷ ಇರೋದ್ರಿಂದ ರೊಟ್ಟಿ ಭಾಳ ಬೇಕಾಕತ್ರಿ. ಅದ್ರಾಗ ನೋಡಿದ್ರೆ ಮತ್ತು ಆರ್ಡ್ರ್ ಒಂದು ಕೊಡೋವಿರ್ತವೆ ಮತ್ತು ಬಂದವರಿಗೆಲ್ಲ ಅಂತಂದ್ರೆ, ಹೀಗಾಗಿ ಸ್ವಲ್ಪ ಪಟ ಪಟನ ಚಿತ್ರಾನ್ನ ಒಂದು ಮಾಡಿ ಈಗ ತುಸಿನ ಮಂಡಕ್ಕಿ ಮಾಡಾಕತ್ತಾನ ನೋಡಿರಿ. ಆತು, ಈಗ ತುಸಿನ ಮಂಡಕ್ಕಿ ಮಾಡಿದೆ. ಈಗ ಅವ್ರಿಗಿನ ಹುಡುಗರಿಗೆ ಬಾಕ್ಸ್ ಕಟ್ಟಿ ಈಗ ನಾಷ್ಟ ಕೊಟ್ಟಾತ್ರಿ. ಇಲ್ಲಿ ನೋಡಿರಿ, ರೊಟ್ಟಿನ ಮಾಡಿ ಇದೆ ನಾನೀಗ. ರೊಟ್ಟಿನ ಮಾಡೋದು ಮುಗೀತು. ಈಗ ಅಷ್ಟೂ ಇನ್ನು ಒಣಾಕ ಒಂದು ಅದಾವು. ಅಷ್ಟೂ ಹಂಗೆ ಬೇಯಿಸಿ ಬೇಯಿಸಿ ಹಂಗೆ ಗುಡ್ಡಿ ಇಟ್ಟನಿ. ಕೆಲಸ ಒಂದು ಭಾಳ ಅದಾವೆ ನನಗೆ. ಮಳೆ ಒಂದು ಭಾಳ ಯಾಕೆ ಬರಾಕತ್ಕೊಂಬಿಟ್ಟತ್ರಿಪ್ಪ. ನೋಡ್ರಿ ಎಷ್ಟು ಮಳೆ ಬರಾತತಿ. ರೊಟ್ಟಿ ಬೇಯಿಸಿ ಹಂಗಾರ ಬಾಂಡೆ ಬಟ್ಟೆ ತೊಳ್ಕೊಂಬಂದ್ರೆ ಆತಂತ ಹೋಗ್ಬೇಕು ಅನ್ನೋರಾಗನ ಮಳೆ ಸ್ಟಾರ್ಟ್ ಆಗಿಬಿಡ್ತು ನೋಡಿರಿ. ಇನ್ನೇನು ಹೊರಗೆ ಹೋಗಾಕು ಆಗಂಗಿಲ್ಲ. ಅದ್ರಾಗ ನೋಡಿರಿ ನಮ್ದು ಅಲ್ಲೇನ ಬೆಳಗದ್ರಿಪ್ಪ, ಅಲ್ಲಿ ಕಲ್ಲು ಕಾಣಿಸುತ್ತೆ ನೋಡ್ರಿ ಅಲ್ಲೇ. ಅಲ್ಲೇ ಹೋಗಿ ಬೆಳಗ್ಬೇಕು ನಾನು ಬಾಂಡೆ ತೊಳೆದು. ಹೀಗಾಗಿ ಮಳೆ ನಿಂತಿಂದ ಹೋದ್ರಾತಂತೇಳಿ ಮತ್ತು ಒಳಗಲ್ ಕೆಲಸ ಮುಗಿಸ್ಕೊಂಡೆ. ನೋಡ್ರಿ ಹೆಂಗೆ ಬರಾತತ್ ಮಳೆ. ಈಗ ನೋಡ್ರಿ ನಿಂತು ಸ್ವಲ್ಪ, ಈಗ ನಿಂತು ನೋಡ್ರಿ ಸ್ವಲ್ಪ, ಅಲ್ಲಿ ನಿಂತು ಬಿಸಿಲು ಬಿತ್ತು ನೋಡ್ರಿ ಈಗ. ಹಿಂಗೆ ನೋಡ್ರಿ ಮಳಿದು. ಇಲ್ಲಿ ನೋಡ್ರಿ ರೊಟ್ಟಿನೂ ಅಷ್ಟು ಆಗಲ್ಲ ಮಳೆ ಬರಾತತಿ ಅಂಥೇಳಿ ಸುಮ್ಮನೆ ಏನು ಅಂಥೇಳಿ ಅಷ್ಟೂ ಒಣಾಕಕ್ಕೆ ಹಾಕಿದ್ದೆ ರೊಟ್ಟಿನ. ಒಣಾಕಕ್ಕೆ ಅಂತಂದ್ರೆ ಒಣಗಾಕ ಬೇಕ್ರಿ. ಖಡಕ್ ಇದ್ರನ ಜಾಸ್ತಿ ಎಲ್ಲ ಜನ ಇದು ಮಾಡ್ತಾರೆ. ಸ್ವಲ್ಪ ಮಿದು ಇದ್ರೆ, ಸ್ವಲ್ಪ ಮೆತ್ಗಿದ್ರೆ ತಗೊಳಕ ಇದು ಮಾಡ್ತಾರೆ. ಯಾಕಂತಂದ್ರೆ ಖಡಕ್ ಭಾಳ ಕೇಳ್ತಾರೆ ಜನ, ಮಿದುವನ್ನ ಕೇಳಂಗಿಲ್ಲ. ಹೀಗಾಗಿ ಎಷ್ಟೊತ್ತಿದ್ರೂ ನಾನು ಒಟ್ಟು ಅಷ್ಟೂ ಒಣಾಕಿ ಫ್ಯಾನ್ ಹಚ್ಚೇ ಹೋಗ್ಬೇಕು ರೀ. ಮತ್ತು ನಮಗೂ ಲಾಸ್ ರೀ, ಸ್ವಲ್ಪ ಮಿದುವಿತ್ತಂದ್ರೆ ನಮಗೂ ಸಮಸ್ಯೆ ಆಕತಿ. ಹಿಂಗಾಗಿ ಒಣಾಕಕ್ಕೆ ಬೇಕು ರೀ. ಇಲ್ಲಿ ನೋಡಿರಿ ಮಧ್ಯಾಹ್ನ ಊಟಕ್ಕೆ ಸಿಂಪಲ್ಲಾಗಿ ಒಂದು ಸ್ವಲ್ಪ ಸೌತೆಕಾಯಿ ಪಲ್ಯ ಮಾಡ್ಕೊಂಡ್ರಾತಂಥೇಳಿ. ಯಾಕಂದ್ರೆ ನಾನು ನಮ್ಮ ಮನೆಯವ್ರು ಇಬ್ಬರೇ ಅಲ್ರಿ ಊಟ ಮಾಡ್ರಿ ಮಧ್ಯಾಹ್ನ. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿರ್ತಾರಲ್ರಿ, ಅವ್ರ ಚಿತ್ರಾನ್ನ ಮಾಡಿ ಕಟ್ಟಿದ್ದೆ ಇವತ್ತು. ಹೀಗಾಗಿ ಇವತ್ತು ಹಂಗಾರ ಮಧ್ಯಾಹ್ನ ಸೌತೆಕಾಯಿ ಪಲ್ಯನ ಮಾಡ್ಕೊಂಡ್ರಾತಂತೇಳಿ ಸೌತೆಕಾಯಿ ಪಲ್ಯ ಮಾಡಾತೇನೆ. ಅನ್ನದ ಜೊತೆನೂ ಚಲೋ ಆಕತಿ ಅಂಥೇಳಿ ಸೌತೆಕಾಯಿ ಪಲ್ಯ ಮುಗಿಸ್ಕೊಂಡು ನಂದು ಎಲ್ಲ ಅಷ್ಟು ಕೆಲಸ ಆತ್ರಿ. ಆಲೇ ಟೈಮ್ ಬಂದು ಆಲೇ 3:30 ಆಗಿ ಬಂದತ್ ನೋಡಿರಿ ನಮ್ಮದು ಊಟ ಎಲ್ಲ ಮುಗಿಸ್ಕೊಂಡ್ರೆ ಅಂತಂದ್ರೆ ಭಾಳ ಅಂದ್ರೆ ಭಾಳ ಲೇಟ್ ಆಕತಿ. ನಮ್ಮ ಮನೆಯವ್ರದ್ದು ಟೈಮಿಂಗ್ ಅದು ಆಕತ್ರಿ, ನಂದು ಅದು ಆಕತಿ. ನೋಡಿರಿ ಇಲ್ಲೇ ಸಿಂಪಲ್ಲಾಗಿ ಊಟನ ಅನ್ನ, ಮೊಸರು, ಚಟ್ನಿ, ಹಸಿ ಚಟ್ನಿ, ಸೌತೆಕಾಯಿ ಪಲ್ಯ, ಸಂಡ್ಗಿ ಬಾಳೆಕಾಯಿ ನೋಡಿರಿ. ಇಷ್ಟಿತ್ತು ನೋಡಿರಿ ಇವತ್ತಿನ ನಂದು.